ಯಾವುದೇ ಪಕ್ಷಕ್ಕೆ, ಅದು ಯಾವ ಪಕ್ಷವೇ ಆಗಿರಲಿ, ರಾಜ್ಯ ಪಕ್ಷವಾಗಿರಲಿ ಅಥವಾ ರಾಷ್ಟ್ರೀಯ ಪಕ್ಷವೇ ಆಗಿರಲಿ, ಅದರ ಕಾರ್ಯಕರ್ತರೇ ಮುಖ್ಯ ಜೀವಾಳ. ಈ ಕಾರ್ಯಕರ್ತರು ಹೆಚ್ಚಾದಷ್ಟು ಹಾಗೂ ಚುರುಕಾದಷ್ಟು ಅವರ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಹಾಗೂ ವಿಚಾರಧಾರೆಗಳನ್ನು ಜನಮನಕ್ಕೆ ತಲುಪಿಸಬಹುದು. ಒಂದು ಪಕ್ಷದ ತತ್ವ ಸಿದ್ಧಾಂತಗಳು ಜನರಿಗೆ ರೀಚ್ ಆಗಬೇಕೆಂದರೆ ಅಲ್ಲಿ ಕಾರ್ಯಕರ್ತರು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ. ಯಾವುದೇ ಪಕ್ಷದ ವಿಚಾರಧಾರೆಗಳಿರಲಿ, ಅದು ಅಂತಿಮವಾಗಿ ಜನರನ್ನು ತಲುಪಬೇಕಂದ್ರೆ ಅದು ಕಾರ್ಯಕರ್ತರೇ ಆ ಪಕ್ಷದ ಸಿದ್ಧಾಂತ, ತತ್ವ, ವಿಚಾರಧಾರೆಗಳನ್ನು ಮನೆ ಮನೆ ಬಾಗಿಲಿಗೆ ತಲುಪಿಸಬೇಕು. ಹಾಗಾಗಿ ಕಾರ್ಯಕರ್ತರು ಪ್ರಮುಖವಾದ ಪಾತ್ರ ವಹಿಸ್ತಾರೆ. ಕಾರ್ಯಕರ್ತರ ನೆರವಿನಿಂದ ಅವಕ್ಕೆ ನೀರೆರೆದು ಬೆಳೆಸಿ ಅಧಿಕಾರವೆಂಬ ಫಲವನ್ನು ಉಣ್ಣಬಹುದು. ಅವುಗಳನ್ನು ಈ ಕೆಳಗಿನಂತೆ ಪಟ್ಟಿ ಮಾಡಬಹುದಾಗಿದೆ. ಯಾವುದೇ ಪಕ್ಷಕ್ಕೆ ಈ ಮೂಲ ಕಾರ್ಯಕರ್ತರೇ ಆಧಾರ ಸ್ತಂಭಗಳಾಗಿದ್ದು, ಈ ಕಾರ್ಯಕರ್ತರ ಸಂಘಟನೆ ಹಾಗೂ ಪಕ್ಷಕ್ಕಾಗಿ ದುಡಿಯುವ ಶ್ರಮದ ಮೇಲೆ ಆಯಾ ಪಕ್ಷದ ಅಳಿವು ಉಳಿವು ನಿರ್ಧರಿತವಾಗುತ್ತದೆ. ಯಾವುದೇ ಪಕ್ಷ ಉಳಿಯಬೇಕೆಂದರೆ ಮತ್ತು ತ್ವರಿತಗತಿಯಲ್ಲಿ ಬೆಳೆಯಬೇಕು ಎಂದರೆ ಕಾರ್ಯಕರ್ತರನ್ನು ಸರಿಯಾಗಿ ದುಡಿಸಿಕೊಳ್ಳಬೇಕು. ಕಾರ್ಯಕರ್ತರ ಶ್ರಮದಿಂದಲೇ ಒಂದು ಪಕ್ಷ ಬೆಳೆಯಲು ಸಾಧ್ಯ. ಕಾರ್ಯಕರ್ತರು ಸರಿಯಾಗಿ ದುಡಿಯದಿದ್ದರೆ ಆ ಪಕ್ಷ ತ್ವರಿತವಾಗಿ ಬೆಳೆಯಲು ಸಾಧ್ಯವಿಲ್ಲ. ಕಾರ್ಯಕರ್ತರು ಸ್ಥಳೀಯ ಗ್ರಾಮ ಮಟ್ಟದಿಂದ ಹಿಡಿದು ದೇಶದವರೆಗೆ ವ್ಯಾಪಿಸಿದ್ದು, ಸ್ಥಳೀಯ ಮಟ್ಟದಲ್ಲಿ ಪ್ರತಿ ಮನೆ ಮನೆಗೆ ತಮ್ಮ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಹಾಗೂ ವಿಚಾರಧಾರೆಗಳನ್ನು ಜನಮನಕ್ಕೆ ತಲುಪಿಸಬಹುದಾದ ಅವಕಾಶ ಹೊಂದಿರುತ್ತಾರೆ. ಆದರೆ ನಾಯಕರಾದವರು ಕೇವಲ ಮೇಲ್ಮಟ್ಟಕ್ಕೆ ಮಾತ್ರ ಸೀಮಿತರಾಗಿ ಸಭೆಗಳಲ್ಲಿ, ರ್ಯಾಲಿಗಳಲ್ಲಿ ಹಾಗೂ ಸಮಾವೇಶಗಳಲ್ಲಿ ಅವರು ಮತದಾರರನ್ನು ಮುಖಾಮುಖಿಯಾಗುವ ಅವಕಾಶ ಹೊಂದಿರುತ್ತಾರೆ. ಕಾರ್ಯಕರ್ತರು ಸ್ಥಳೀಯ ಜನರೊಂದಿಗೆ ಸಹಬಾಳ್ವೆ ನಡೆಸುತ್ತಿರುವುದರಿಂದ ಸ್ಥಳೀಯ ಮಟ್ಟದ ಜನರ ಜೀವನ ಹಾಗೂ ಸಾಮಾಜಿಕ ವ್ಯವಸ್ಥೆಯೊಂದಿಗೆ ನಿಕಟವಾದ ಸಂಪರ್ಕ ಹೊಂದಿದ್ದು, ಜನರ ಸಮಸ್ಯೆಗಳನ್ನು ಹಾಗೂ ಜನರ ಭಾವನೆಗಳನ್ನು ಬಲ್ಲವರಾಗಿದ್ದು, ಸ್ಥಳೀಯ ಜನರಿಗೆ ತಮ್ಮದೇ ಆದ ಶೈಲಿಯ ಮೂಲಕ ಆಪ್ತ ರೀತಿಯಲ್ಲಿ ಸಂವಹನ ನಡೆಸಿ, ತಮ್ಮ ಪಕ್ಷದ ಸಿದ್ಧಾಂತ ಹಾಗೂ ವಿಚಾರಗಳನ್ನು ತಿಳಿ ಹೇಳಿ ಅವರನ್ನು ಪಕ್ಷದ ಸದಸ್ಯರನ್ನಾಗಿಸುವ ಮಹತ್ತರವಾದ ಕಾರ್ಯ ಮಾಡಬಹುದಾಗಿದೆ. ಕಾರ್ಯಕರ್ತರು ತಮ್ಮ ತಮ್ಮ ಸ್ಥಳೀಯ ಮಟ್ಟದಲ್ಲಿಯೇ ಪ್ರತಿ ಮನೆಗೆ ಭೇಟಿ ನೀಡಿ ಅವರೊಂದಿಗೆ ಆಪ್ತ ರೀತಿಯಲ್ಲಿ ಸಂವಹನ ನಡೆಸಿ ಅವರ ವೈಯಕ್ತಿಕ, ಸಾಮುದಾಯಿಕ ರೀತಿ ಹೆಚ್ಚು ಹೆಚ್ಚು ಜನರನ್ನು ಪಕ್ಷದ ಸದಸ್ಯರನ್ನಾಗಿಸಿಕೊಂಡಲ್ಲಿ ಅವರನ್ನು ಚುನಾವಣಾ ಸಮಯದಲ್ಲಿ ಪಕ್ಷದ ಪರವಾದ ಪ್ರಚಾರ ಸೇರಿದಂತೆ ಇನ್ನಿತರೆ ಪೂರಕ ಕಾರ್ಯಚಟುವಟಿಕೆಗಳಿಗೆ ಬಳಸಿಕೊಳ್ಳಬಹುದಾಗಿದ್ದು, ಈ ರೀತಿಯ ಪಕ್ಷದ ಸದಸ್ಯರಲ್ಲದೆ ಅವರ ಸಂಬಂಧಿಕರು, ನೆಂಟರು, ಸ್ನೇಹಿತರು ಹಾಗೂ ಅವರ ಮಾತು ಕೇಳುವ ಇನ್ನಿತರರು ಪಕ್ಷದ ಪರವಾಗಿ ನಿಲ್ಲಬಹುದಾಗಿದ್ದು, ಇದು ಚುನಾವಣಾ ಸಮಯದಲ್ಲಂತೂ ಪಕ್ಷದ ಪರ ಮತ ಸೆಳೆಯುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ.
ಕಾರ್ಯಕರ್ತರು ತಮ್ಮ ಸ್ಥಳೀಯ ಹಂತದಲ್ಲಿನ ಎಲ್ಲ ವಿದ್ಯಮಾನಗಳ ಕುರಿತು ಮಾಹಿತಿಯನ್ನು ಹೊಂದಿರುತ್ತಾರೆ. ಸ್ಥಳೀಯ ಸಮಸ್ಯೆಗಳನ್ನು ಗುರುತಿಸಿ ಚುನಾವಣೆ ಸಂದರ್ಭದಲ್ಲಿ ಅವನ್ನು ಪ್ರಸ್ತಾಪಿಸಬಹುದಾದ ಹಾಗೂ ತಮ್ಮ ಪಕ್ಷವು ಅಧಿಕಾರಕ್ಕೆ ಬಂದಲ್ಲಿ ಅವುಗಳನ್ನು ಪರಿಹರಿಸಿ ಜನರಿಗೆ ಉಪಕರಿಸುವ ಮೂಲಕ ಪಕ್ಷದ ವರ್ಚಸ್ಸನ್ನು ಹೆಚ್ಚಿಸುತ್ತಾರೆ. ದೇಶದ ಪ್ರಗತಿಯನ್ನು ಕೊಂಡೊಯ್ಯುವ ಕಾರ್ಯದಲ್ಲಿ ಕೈಜೋಡಿಸಬಹುದಾದ ಸದವಕಾಶವನ್ನು ಅವರು ಹೊಂದಿರುತ್ತಾರೆ. ಸ್ಥಳೀಯ ಮಟ್ಟದ ಕಾರ್ಯಕರ್ತರು ತಿಳಿಸುವ ಸಮಸ್ಯೆಗಳು, ಕುಂದುಕೊರತೆಗಳು ಸಾಮಾನ್ಯವಾಗಿದ್ದಲ್ಲಿ, ಅವುಗಳಿಂದ ಹೆಚ್ಚಿನ ಜನರಿಗೆ ತೊಂದರೆಗಳಾಗುತ್ತಿದ್ದಲ್ಲಿ ಅವುಗಳನ್ನು ತಮ್ಮ ಪಕ್ಷದ ವೇದಿಕೆಯಲ್ಲಿ ಕಾರ್ಯಕರ್ತರು ಚರ್ಚಿಸುತ್ತಾರೆ. ಅವುಗಳನ್ನು ಪರಿಹರಿಸಲು ತಮ್ಮ ಪಕ್ಷದ ಚುನಾವಣಾ ಪ್ರಣಾಳಿಕೆಯಲ್ಲಿ ಅವಕಾಶ ಮಾಡಿಕೊಡಿ ಎಂದು ವಿನಂತಿಸಿಕೊಳ್ಳುತ್ತಾರೆ. ಇದರಿಂದ ಅಂತಹ ಸಮಸ್ಯೆಗಳಿಂದ ತೊಂದರೆ ಎದುರಿಸುತ್ತಿರುವ ಬಹುಸಂಖ್ಯಾತ ಜನರ ಮತ ಮತಗಳನ್ನು ಸೆಳೆಯುವಲ್ಲಿ ಕಾರ್ಯಕರ್ತರು ಯಶಸ್ವಿಯಾಗುತ್ತಾರೆ. ಅನೇಕ ನಾಯಕರು ಮೂಲತಃ ನಂಬುವುದು ಈ ನಿಷ್ಠಾವಂತ ಕಾರ್ಯಕರ್ತರನ್ನೇ. ನಿಷ್ಠಾವಂತ ಕಾರ್ಯಕರ್ತರು ಪಕ್ಷದ ಪಾಲಿನ ನಿಜವಾದ ಆಸ್ತಿ ಇದ್ದಂತೆ. ಅವರನ್ನು ಗುರುತಿಸಿ ಗೌರವಿಸುವುದರಿಂದ ಅವರು ಹೆಚ್ಚು ಪ್ರಾಮಾಣಿಕವಾಗಿ ದುಡಿಯುತ್ತಾರೆ. ನಾಯಕರನ್ನು ಮೂಲತಃ ಹುಟ್ಟು ಹಾಕುವುದೇ ಕಾರ್ಯಕರ್ತರು. ಈಗ ನಾವು ನೋಡುತ್ತಿರುವ ನಾಯಕರೆಲ್ಲ ತಮ್ಮ ಮುಂದಾಳತ್ವ ಗುಣಗಳಿಂದ ಮುಂದೆ ಬಂದರೂ ಅವರು ನಾಯಕರಾಗಿ ಬೆಳೆಯಲು ಅವರ ಹಿಂದೆ ಅಪಾರವಾದ ಕಾರ್ಯಕರ್ತರ ಪಡೆಯ ಶ್ರಮವಿರುತ್ತದೆ. ಒಂದು ವೇಳೆ ಪಕ್ಷದ ನಾಯಕರು ಪಕ್ಷ ತ್ಯಜಿಸಿದರೂ ಮತ್ತೊಬ್ಬ ನಾಯಕರನ್ನು ಸೃಷ್ಟಿಸುವ ಬಲ ಕಾರ್ಯಕರ್ತರಿಗಿರುತ್ತದೆ. ಯಾವುದೇ ಪಕ್ಷ ತನ್ನ ಮೂಲ ಕಾರ್ಯಕರ್ತರನ್ನು ಬದಿಗೆ ತಳ್ಳಿ ಕೇವಲ ನಾಯಕರಿಂದ ಮುನ್ನೆಲೆಗೆ ಬರಲಾರರು. ಒಂದು ಪಕ್ಷ ಬೆಳವಣಿಗೆ ಸಾಧಿಸಿದೆ ಎಂದರೆ ಅದರಲ್ಲಿ ಕಾರ್ಯಕರ್ತರ ಶ್ರಮವನ್ನು ಮರೆಯಲೇಬಾರದು. ಅದರಲ್ಲಿ ಕಾರ್ಯಕರ್ತರ ಶ್ರಮ ಬಹಳ ಇರುತ್ತದೆ. ಯಾವುದೇ ಒಂದು ಪಕ್ಷ ಕಾರ್ಯಕರ್ತರ ಮಹತ್ವವನ್ನು ಅರಿತುಕೊಂಡಾಗ ಮಾತ್ರ ಅದು ಬೆಳೆಯಲು ಸಾಧ್ಯ. ಏಕೆಂದರೆ ಪಕ್ಷವೊಂದಕ್ಕೆ ಅಧಿಕಾರಕ್ಕೆ ಬರಲು ಜನರು ವೋಟ್ ಹಾಕಬೇಕು. ಈ ರೀತಿ ಜನರು ವೋಟ್ ಹಾಕಬೇಕೆಂದರೆ ಕಾರ್ಯಕರ್ತರು ಸರಿಯಾಗಿ ಫೀಲ್ಡ್ ವರ್ಕ್ ಮಾಡಬೇಕು. ಆದ್ದರಿಂದ ಕಾರ್ಯಕರ್ತರು ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದ್ದಾರೆ. ಕಾರ್ಯಕರ್ತರು ಚೆನ್ನಾಗಿ ಫೀಲ್ಡ್ ಮಾಡಬೇಕೆ ಎಂದರೆ ನಾಯಕನಾದವನು ಅವರೊಂದಿಗೆ ಉತ್ತಮವಾದ ರಿಲೇಷನ್ ಹೊಂದಿರಬೇಕು. ಆಗ ಮಾತ್ರ ಕಾರ್ಯಕರ್ತರು ಚೆನ್ನಾಗಿ ಫೀಲ್ಡ್ ಮಾಡುತ್ತಾರೆ, ಪ್ರಚಾರ ಮಾಡುತ್ತಾರೆ. ಇದರಿಂದ ಒಂದು ಪಕ್ಷಕ್ಕೆ ಅಧಿಕಾರಕ್ಕೆ ಬರಲು ಸಾಧ್ಯವಾಗುತ್ತದೆ. ಆದ್ದರಿಂದ ಯಾವುದೇ ರಾಜಕೀಯ ಪಕ್ಷವಿರಲಿ, ಆ ಪಕ್ಷದ ಕಾರ್ಯಕರ್ತರು ಸಾಕಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುತ್ತಾರೆ. ಕಾರ್ಯಕರ್ತರೇ ಪಕ್ಷದ ಪಾಲಿನ ನಿಜವಾದ ಆಸ್ತಿ ಇದ್ದಂತೆ.